ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಹೊಳೆಬಾಗಿಲು ಸಮೀಪ ಸಿಗಂದೂರು ಲಾಂಚ್ ಸ್ಟೇರಿಂಗ್ ಜಾಮ್. ಮಧ್ಯದಲ್ಲೇ ನಿಂತ ಲಾಂಚ್, ಕ್ಷಣಕಾಲ ಆತಂಕದಲ್ಲಿ ಪ್ರಯಾಣಿಕರು. ಶರಾವತಿ ಹಿನ್ನೀರಿನಲ್ಲಿ ತಪ್ಪಿದ ಅನಾಹುತ. ಸಾಗರ ತಾಲೂಕಿನ ಹೊಳೆಬಾಗಿಲುವಿನಿಂದ ಅಂಬಾರ್ಗೋಡ್ಲು ಕಡೆ ಸಾಗುತ್ತಿದ್ದ ಸಿಗಂದೂರು ಲಾಂಚ್ ಸ್ಟೇರಿಂಗ್ ಲಾಕ್ ತುಂಡಾದ ಪರಿಣಾಮ ಕೆಲಕಾಲ ತೊಂದರೆಯಾಗಿ ಲಾಂಚ್ ನೀರಿನಲ್ಲೇ ನಿಂತು ಪ್ರಯಾಣಿಕರು ಆತಂಕ ಪಡುವ ಘಟನೆ ಗುರುವಾರ ನಡೆದಿದೆ. ತಕ್ಷಣವೇ ಸೇತುವೆ ನಿರ್ಮಾಣ ಕಂಪನಿಯನ್ನು ಸಂಪರ್ಕಿಸಿದ ಲಾಂಚ್ ಸಿಬ್ಬಂದಿ ಬೋಟ್ ಸಹಾಯದಿಂದ ಹಗ್ಗ ಕಟ್ಟಿ ನದಿ ತೀರಕ್ಕೆ ಎಳೆದು ತರುವಲ್ಲಿ ಯಶಸ್ವಿಯಾದರು. ಸಿಗಂದೂರು ಭಾಗದಿಂದ ಸಾಗರಕ್ಕೆ ಸಂಪರ್ಕ ಕಲ್ಪಿಸುವ ಬಸ್ ಸೇರಿದಂತೆ ಅರವತ್ತು ಪ್ರಯಾಣಿಕರು ಇದ್ದರು ಎಂದು ತಿಳಿದುಬಂದಿದೆ. ಸದ್ಯಕ್ಕೆ ಯಾವುದೇ ಅಪಾಯ ಸಂಭವಿಸಿಲ್ಲ ಎಂದು ಸಹಾಯಕ ಕಡವು ನಿರೀಕ್ಷಕರು ತಿಳಿಸಿದ್ದಾರೆ.
ಏನಾಯ್ತಾ? ಹಗ್ಗ ಕೊಡ್ಬೇಕಿತ್ತು ಹಗ್ಗ. ಏನಾಯ್ತಾ? ಹಗ್ಗ ಕೊಡ್ಬೇಕಿತ್ತು ಹಗ್ಗ.